ಹುಷಾರಿರ್ಲಿಲ್ಲ ಇವ್ರಿಗೆ.
ಬಾಯಿ ಸಕ್ಕರೆ ಆಯ್ತಾ? ಬಾಯಿ.
ಹುಷಾರಿರ್ಲಿಲ್ಲ ಇವ್ರಿಗೆ. ಬಂದಿದ್ವಿ ಇಲ್ಲಿ ದೇವಸ್ಥಾನಕ್ಕೆ, ಹೋದ್ಮೇಲೆ ಚೆನ್ನಾಗಾಗಿದ್ರು.
ಏನಾಗಿತ್ತು?
ಹೆಂಗೆ ಫುಲ್ ಸುಸ್ತು, ನಿಶಕ್ತಿ.
ಚೆನ್ನಾಗಿ ಇಲ್ಲಿ ಬಂದ್ಮೇಲೆ?
ಚೆನ್ನಾಗಾದ್ಮೇಲೆ ಬಂದ್ಮೇಲೆ ಹಾಸ್ಪಿಟ್ಲಿಗೆ ಹೋಗಿದ್ರು ಚೆನ್ನಾಗಿರ್ಲಿಲ್ಲ, ಬಂದ್ಮೇಲೆ ಚೆನ್ನಾಗಾಗಿದ್ರು. ಸೀರೆ ಮಡ್ಲಕ್ಕಿ ಕೊಡ್ತೀವಿ ಹಣ್ಣುಕಾಯಿ ಅಂತ ಹೇಳ್ಕೊಂಡು ಹೋಗಿದ್ವಿ.
ದೇವರಿಗೆ.
ಮತ್ತೆ ಕರ್ದೆ, ದೇವಸ್ಥಾನಕ್ಕೆ ಹೋಗಿ ಮಡ್ಲಕ್ಕಿ ಕೊಟ್ಟು ಬರೋಣ ಬಾ ಅಂತ. ಬರ್ಲೇ ಇಲ್ಲ, ಬರ್ಲೇ ಇಲ್ಲ, ಬರ್ಲೇ ಇಲ್ಲ.
ಚೆನ್ನಾಗಾದ್ಮೇಲೆ ಬರ್ಲಿಲ್ಲ.
ಬರ್ಲಿಲ್ಲ. ಆಮೇಲೆ ಈ ತರ ಆತು, ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದೆ, ನೋಡೋಣ ಅದಕ್ಕೇನಾರ ಹಂಗಾಗಿತ್ತಂತ. ನಿನ್ನೆ ಹಂಗ ಅನಿಸ್ತು, ಶುಕ್ರವಾರ ನಾಳೆ ಬರೋಣ ಅಂತಿದ್ವಿ, ಬೇಡ ಇವತ್ತೇ ಇರ್ತಾರೆ ನೋಡಕ್ಕೆ ಹೋಗಿ ಬರೋಣ ಅಂತ ನಮ್ಮ ಚಿಕ್ಕಪ್ಪರ ಹೇಳಿದ್ದು ಕರ್ಕೊಂಡು ಬಂದ್ವಿ.
ಚಿಕ್ಕಪ್ಪ ಹೇಳ್ತಾ ಯಾರು ಇರ್ತಾರೆ ಅಂತ ಬಂದ್ರಿ?
ನೀವಿರ್ತೀರಂತ ಬಂದಿ.
ಪೂಜೆ ನಡೀತಾನೆ.
ನನಗೊಂದು ಸುಮಾರು ಮುಂದಕ್ಕೆ ಸಾವಿದೆ, ಆ ಕಲ್ಲಿಗೆ ಸಾವಿಲ್ಲ. ದೇವ್ರ ನಂಬ್ಕೊಂಡು ದೇವ್ರದ್ದೇ ಬರ್ಬೇಕು. ಹುಷಾರಾದ್ಮೇಲೆ ಬರ್ಬೇಕಾ ಬರಲ್ವಾ ಅಂತೇಳಿ ಈ ತರ ಹಿಂಗೇನೆ ಒಂದು ಅಮಾವಾಸ್ಯೆ ದಿವಸ, ಹೋದ ಅಮಾವಾಸ್ಯೆ ಒಂದು ವಿಡಿಯೋ ಹಾಕಿ ನೋಡಿ, ಮಗು ಆಗುತ್ತಂತೆ, ಬರ್ಬೇಕಾ ಏನ್ ಮಾಡುತ್ತೆ ದೇವ್ರು ಅಂತಾನೆ ಕತ್ ಮುರ್ಕೊಂಡ್ ಬಿದ್ದೋಗ್ತಾರೆ ಗಂಡ ಹೆಂಡತಿ, ಯಾವಾಗ ಬರ್ತಾರೆ? ಹಂಗಲ್ಲ, ಅಹಂಕಾರ ಮಾಡ್ಬಾರ್ದಪ್ಪ. ಹುಷಾರಾದ್ಮೇಲೆ ಬಂದು ಅವಳಿಗೆ ಅಡ್ಬಳಕೆ ಏನಾಗ್ತದೆ? ಏನ್ ಮರಿ ಕೇಳ್ತಲ್ಲ, ಕುರಿ ಕೇಳುತ್ತೆ ದೇವ್ರು?
ಏನು ಕೇಳಲ್ಲ.
ಹುಷಾರಾದ್ಮೇಲೆ ಅರ್ಕೆ ಮಾಡಿಗೆ ತಕ್ಕಂತೆ ಬಂದು ಏನೂ ಆಗಿಲ್ಲ ಅಂದ್ರೆ ದೇವ್ರೇನು ಮರಿ ಕಡಿ ಕುರಿ ಕಡಿ ಮಾಡಂಗಣ ದೇವರ ಭಕ್ತರೆ. ಏನೂ ಆಗಿಲ್ಲ ಅಂತ ತಾಯಿ ಮನೆ ಮುಂದೆ ಬಂದು ಅಡ್ಬಿದ್ದೋಗಿ ಅವಳ ಮುಂದೆ ಅಲ್ವಾ? ಇಲ್ಲಾಂದ್ರೆ ಅವಳು ಅವಳು ಇತ್ತೊಳಿರಿ ಬಾಕಲ ಪುಣ್ಯ ಬರುತ್ತೆ ಅಲಂಕಂದ್ರೆ ತಪ್ಪೇನಪ್ಪ? ಇನ್ನೊಂದ್ಸರಿ ಮಾಡಬಾರ್ದು ನೋಡಿ. ಏನ್ ಮಾಡುತ್ತೆ ತೀರ್ಸ್ಬೇಕಾ? ಕೆಲವ್ರು ಇದ್ದೀರಿ, ಇದು ಯಾಕೆ ವಿಡಿಯೋ ಮಾಡ್ತಿರ್ಲಿಲ್ಲ? ಕೆಲವ್ರು ಹೇಳ್ತಾರೆ ಯೂಟ್ಯೂಬಲ್ಲಿ ನೋಡ್ಕೊಂಡು ನಂಗೆ ಹುಷಾರಾಗಿದೆ, ನಾವು ಬರ್ಬೇಕಾ ಅಂತ ಕೇಳ್ತಾರೆ, ನಶೆ ಹಾಕಿರ್ತಾರೆ ನಮಗೆ. ನಾವು ನಿಮ್ಗೆ ಬರ್ರಿ ಅಂತ ಕರೆಯೋಕ್ಕಾಗಲ್ಲ, ಬರ್ಬೇಡಿ ಅನ್ನೋಕ್ಕಾಗಲ್ಲ. ಇಷ್ಟ ಇದ್ರೆ ಬನ್ನಿ, ಕಷ್ಟ ಬಿಡಿ ಅಲ್ವಾ ತಂಗಿ?
ಒಂದು.